ಯಾದವ ಗೊಲ್ಲ ಹಣಬರ್ ರಾಜ್ಯದ ವತಿಯಿಂದ ಇವತ್ತು ಬೆಳಗಾಂ ಭಾಗದಲ್ಲಿ ಒಂದು ಐತಿಹಾಸಿಕ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಹಣಬರ್ ಸಂಘ ಪ್ರಾರಂಭ ಆಗಿದ್ದು ಮೈಸೂರು ಮಹಾರಾಜರ ಕಾಲದಲ್ಲಿ. ತದನಂತರ ಅದರ ರಿಜಿಸ್ಟರ್ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಕರ್ನಾಟಕ ರಾಜ್ಯ ಆಲ್ ಇಂಡಿಯಾ ಯಾದವ ಮಹಾಸಭಾ ಮತ್ತೆ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಂಘ ಎರಡು ರಿಜಿಸ್ಟರ್ ಆಯಿತು. ನೂರು ವರ್ಷದ ಕಾರ್ಯಕ್ರಮ ಜೊತೆ ಜೊತೆಯಲ್ಲೇನೇನೆ ನೂರು ವರ್ಷದ ಕಾರ್ಯಕ್ರಮ ಜೊತೆಯಲ್ಲೇನೇನೆ ನಮ್ಮ ಮಠ ಪ್ರಾರಂಭವಾಗಿ ಹದಿನಾರನೇ ವರ್ಷದ ಪಟ್ಟಾಭಿಷೇಕದ ವಾರ್ಷಿಕೋತ್ಸವ ಎರಡು ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಕರ್ನಾಟಕ ರಾಜ್ಯದ ಯಾದವ ಸಂಘ ನಮ್ಮ ಎ ಕೃಷ್ಣಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಮಧ್ಯಭಾಗದಲ್ಲಿ ರಾಷ್ಟ್ರ ಮಟ್ಟದ ಕಾರ್ಯಕ್ರಮಗಳು ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ. ಅದೇ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಸಹ ಕಾರ್ಯಕ್ರಮಗಳು ಮಾಡಿದ್ದೇವೆ. ಈ ಕಿತ್ತೂರು ಕರ್ನಾಟಕದ ಭಾಗದಲ್ಲಿ ಕಣ್ಣಿಗೆ ನಾವು ಮಾಡಲಿಕ್ಕೆ ಆಗ್ಲಿಲ್ಲ. ಹಿಂದೆ ನಮ್ಮ ಎಂ ಪಿಗಳಾದಂತಹ ಶಂಕರಾನಂದ್ ಅವರಿದ್ದಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅದಾದ್ಮೇಲೆ ಸರಿ ಸುಮಾರು ಇಪ್ಪತ್ತು ವರ್ಷಗಳು ಗ್ಯಾಪ್ ಆಯ್ತು. ಈಗ ಇದು ಒಳ್ಳೆ ಕಾಲ ಅಂದ್ಕೊಂಡಿದ್ದೇನೆ, ಯಾಕಂದ್ರೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಯಾರೇ ಕರ್ನಾಟಕ ರಾಜ್ಯದ ರಾಜ್ಯ ಸಂಘದ ನೂರು ವರ್ಷದ ಕಾರ್ಯಕ್ರಮ ಎಲ್ಲ ಆಯ್ತು ಅಂದ್ರೆ ಬೆಳಗಾಂ ಭಾಗದಲ್ಲಿ ಅನ್ನೋದು ಇತಿಹಾಸ ಪುಟಗಳಲ್ಲಿ ನಿಂತು ಹೋಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ಈ ಭಾಗದಲ್ಲಿ ಮಾಡ್ತಿದ್ದೇವೆ. ಅದು ಚಿಕ್ಕೋಡಿ ನಗರ ಭಾಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಸರಿಸುಮಾರು ಹತ್ತು ಜನ ಸಚಿವರುಗಳು, ಎಲ್ಲ ಶಾಸಕರುಗಳು ಎಲ್ಲ ಬಂದು ಭಾಗವಹಿಸಿದ್ದಾರೆ. ಸಮಾಜ ಬಂಧುಗಳಲ್ಲಿ ಮನವಿ ಮಾಡ್ತಿದ್ದೇನೆ, ಈ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಿಮ್ಮ ಮನೆಯ ಕಾರ್ಯಕ್ರಮ, ಇತಿಹಾಸ ಪುಟಗಳಲ್ಲಿ ಸೇರುವಂತ ಕಾರ್ಯಕ್ರಮ. ಹಾಗಾಗಿ ಮನೆಯಲ್ಲಿ ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಹೇಗಿರುತ್ತೆ ಆ ತರ ನಾವೆಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಹತ್ತು ಹಲವಾರು ವರ್ಷಗಳ ಬೇಡಿಕೆಗಳನ್ನು ಮುಖ್ಯಮಂತ್ರಿಗಳು ಸರ್ಕಾರದ ಮುಂದೆ ಹೇಳೋದಿದೆ. ಜೊತೆ ಜೊತೆಯಲ್ಲೇ ಏನು ಗೊಲ್ಲ ಕೆಳಗಡೆ ಬರತಕ್ಕಂತ ಇಪ್ಪತ್ತೆಂಟು ಉಪಜಾತಿಗಳ ಹಣಬರು ಅಟಣಬರು ಸೇರಿದೆ. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋದ್ರೆ ಒಂದು ಶಕ್ತಿ ಪ್ರದರ್ಶನಕ್ಕೆ ಒಂದು ಸಾಕ್ಷಿ ಆಗುತ್ತೆ. ಬಂಧುಗಳೇ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿ ಗೊಳಿಸಿ, ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಸರ್ಕಾರ ಹೇಳುವಂತ ವಿಚಾರಗಳನ್ನ, ನಮ್ಮ ಸಂಘ ಸಮಾಜದ ಸ್ಥಿತಿಗತಿಗಳನ್ನ ಅವತ್ತು ತಿಳ್ಕೊಂಡು ಹೋಗ್ಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡ್ತಾ ತಮ್ಮೆಲ್ಲರಿಗೂ ಮನವಿ ಮಾಡ್ತಿದ್ದೇನೆ. ಧನ್ಯವಾದಗಳು.
ಸರ್, ಈಗ ಸಾಕಷ್ಟು ಗೊಂದಲಗಳಿದ್ದಾವೆ, ಒಂದಷ್ಟು ವಿರೋಧಗಳಿದ್ದಾವೆ. ಮೊನ್ನೆ ತುಮಕೂರಲ್ಲಿ ನಿಮ್ಮ ಸಂಘದ ಅಧ್ಯಕ್ಷ ಮಾಜಿ ದುರ್ಗ ದುರ್ಗಾ ತುಮಕೂರಲ್ಲೂ ಮಾಡಿದ್ದಾರೆ.
ತುಮಕೂರಲ್ಲ, ಹ್ಮ್
ಈಗ ವಿರೋಧ ಮಾಡ್ತಾ ಇದ್ದಾರೆ, ಯಾಕೆ ಅಲ್ಲಿ ಹೋಗಿ ಮಾಡ್ಬೇಕು, ಮತ್ತೆ ಯಾದವ್ರನ್ನ ತಗೊಂಡು ಯಾಕೆ ಮಾಡುವಂತದ್ದು ಅವಶ್ಯಕತೆ ಇತ್ತು? ನಮ್ದು ಸಂಘ ರಿಜಿಸ್ಟರ್ ಆಗಿದ್ದು ಗೊಲ್ಲ ಮತ್ತೆ ಯಾದವ್ ಹಣಬರನ್ನ ಹಾಕೊಂಡು ಮಾಡ್ತಾ ಇದ್ದೀರಿ, ಇದು ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀರಿ. ನೀವು ಪಕ್ಷಾತೀತವಾಗಿ ಕಾರ್ಯಕ್ರಮ ಮಾಡಂಗಿದ್ರೆ ಎಲ್ಲಾ ರಾಜಕೀಯ ನಾಯಕರಿಗೂ ಆಹ್ವಾನ ಕೊಡಬೇಕಾಗಿತ್ತು.
ಜಗದೀಶ್ ಶೆಟ್ಟರ್ ಅವರು ಯಾವ ಪಕ್ಷ?
ಅಲ್ಲ, ನಾನೇ ನಾನೇ ಹೇಳ್ತೇನೆ, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕರ್ನಾಟಕ ರಾಜ್ಯ ಸಂಘದ ಬಾಡಿಯಲ್ಲಿ ತಗೊಳುವಂತ ನಿರ್ಣಯಗಳಿವು, ಯಾರೋ ವ್ಯಕ್ತಿ ಬೀದಿ ಹಾದಿ ಬೀದಿಯಲ್ಲಿ ತಗೊಳ್ಳುವಂತ ನಿರ್ಣಯಗಳಲ್ಲ. ಕರ್ನಾಟಕ ರಾಜ್ಯ ಸಂಘದ ಅಡಿಯಲ್ಲಿ ವಿಠಲ್ ಕೋತನ್ನೋರು ಇಲ್ಲಿ ಹತ್ತು ಗುಂಟೆ ಜಾಗ ಕೊಡ್ತಾರೆ ಮಠಕ್ಕೆ, ಮಠ ಕೊಟ್ಟಾಗ ಆ ಸಬ್ಜೆಕ್ಟ್ ಇಟ್ಟಂತ ಸಂದರ್ಭದಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾದ ಕಾರ್ಯಕ್ರಮ, ನಮ್ಮ ನೂರು ವರ್ಷದ ಕಾರ್ಯಕ್ರಮ, ಮಠದ ಪಟ್ಟಾಭಿಷೇಕದ ಕಾರ್ಯಕ್ರಮ ಒಟ್ಟಿಗೆ ಮಾಡಬೇಕು ಅನ್ನೋ ನಿರ್ಣಯ ಆಗಿದೆ.
ಹಾಗಾಗಿ ಕಿತ್ತೂರು ಕರ್ನಾಟಕ ಭಾಗದವ್ರು ಏನ್ ಪಾಪ ಮಾಡಿದ್ರು? ಯಾಕೆ ಇದುವರೆಗೂ ಯಾರು ಆ ಚಿಂತನೆ ಮಾಡಿಲ್ಲ? ಹಣಬರ ಎಲ್ಲಿ ಕೇಳಿ ಎಲ್ಲಿ ಬರುತ್ತೆ ಹಣಬರ ಅನ್ನೋದು? ಗೊಲ್ಲ ಕೆಳಗಡೆ ಬರುತ್ತಾ, ಬೇರೆ ಕೆಳಗಡೆ ಬರುತ್ತಾ? ಹಣಬರ್ ಇರ್ಬೋದು, ಅಟನ್ಬರು, ಗೊಲ್ಲ, ಗೌಳಿ, ಗೋಪಾಲ, ಕೃಷ್ಣ ಗೊಲ್ಲ, ಅಡವಿ ಗೊಲ್ಲ, ಆಸ್ಥಾನ ಗೊಲ್ಲ, ಕಾಡು ಗೊಲ್ಲ, ಆ ಇವೆಲ್ಲನೂ ಮಣಿಯಾಣಿ, ಕೋನಾರು, ಇವೆಲ್ಲ ಎಲ್ಲಿ ಬರುತ್ತೆ? ಗೊಲ್ಲ ಕೆಳಗಡೆ ಬರುತ್ತೆ. ಗೊಲ್ಲ ಕೆಳಗಡೆ ಬರುತ್ತೆ. ಇಪ್ಪತ್ತೆಂಟು ಜಾತಿಗಳನ್ನ ಒಟ್ಟಿಗೆ ಕೊಂಡೊಯ್ಯುವಂಥದ್ದು ರಾಜ್ಯಾಧ್ಯಕ್ಷರ ಧರ್ಮ. ನಾನು ಧರ್ಮ ಪಾಲನೆ ಮಾಡ್ತಿದ್ದೇನೆ. ಮಾತಾಡೋರು ಯಾವುದೇ ಕಾರಣಕ್ಕೂ ಏನಾದ್ರೂ ಮಾತಾಡ್ಬೋದು. ಮಧ್ಯ ಕರ್ನಾಟಕದಲ್ಲಿ ಇವತ್ತು ಸರಿಸುಮಾರು ಆಲ್ ಇಂಡಿಯಾ ಯಾದವ ಮಹಾಸಭಾದ ಕಾರ್ಯಕ್ರಮಗಳೇ ನಾಲ್ಕು ಮಾಡಿದ್ದೀವಿ. ಆವತ್ತು ಇಲ್ಲಿಂದ ಅಲ್ಲಿ ಬರೋದಕ್ಕೆ ಈ ಸಮಾಜಕ್ಕೆ ಯಾಕೆ ಯಾರು ಒತ್ತು ಕೊಡ್ಲಿಲ್ಲ? ಹೌದಲ್ಲ? ನನಗೆ ಮಧ್ಯ ಕರ್ನಾಟಕದಲ್ಲಿ ಮಾಡಿದ್ರೆ ಖುಷಿನೇ, ಯಾಕೆಂದ್ರೆ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ದಿಢೀರಂತ ಸೇರ್ಬೋದು ಅಂತ. ಒಂದು ಉದಾಹರಣೆ ಹೇಳ್ತೇನೆ ನಿಮ್ಗೆ, ಎಲ್ಲ ರಾಜಕೀಯ ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಹೇಳೋದು ಇದು, ಇದನ್ನ ನೀವು ಚೆನ್ನಾಗಿ ಪ್ರಚಾರ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಹಣಬರಿದ್ದಾರೆ ಬೆಳಗಾಮಲ್ಲಿ ಅಂತೇಳಿ ಸರ್ಕಾರಗಳಲ್ಲಿ ನಾನು ಹೇಳಿದ್ರೆ ಹಣಬರ್ ಎಲ್ಲಿದ್ದಾರೆ ಅಂತೇಳಿ ನಾನು ಪ್ರಶ್ನೆ ಮಾಡಿದ್ರು ಒಬ್ಬ ರಾಜ್ಯಾಧ್ಯಕ್ಷನಾಗ ನಾನು ನೋವಾಗಲ್ಲೇ ಪ್ರಶ್ನೆ ಮಾಡಿದಾಗ ಹಣಬರ್ ಎಲ್ಲಿದ್ದಾರೆ ಅಂತ. ಅದಕ್ಕೋಸ್ಕರ ಹಣಬರ್ ಇದ್ದಾರೆ ಅನ್ನೋದು ಸರ್ಕಾರ, ಯಾವುದೇ ಸರ್ಕಾರ ಇರಲಿ ಅವ್ರಿಗೆ ತೋರ್ಪಡೆ ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ಇದು ನಮ್ಮ ರಾಜ್ಯ ಸಂಘದ ನಿರ್ಣಯ, ನನ್ನ ಏಕ ನಿರ್ಣಯ ಅಲ್ಲ, ರೆಸಲ್ಯೂಷನ್ಸ್ ಆಗಿದೆ. ಇದ್ರ ಜೊತೆಗೆ ಇದನ್ನ ಡೀಟೇಲ್ ಡಿಸ್ಕಷನ್ ನಾನು ಜಿಲ್ಲಾ ಮಂತ್ರಿಗಳ ಜೊತೆಯಲ್ಲಿ ಸರಿಸುಮಾರು ಡಿಸೆಂಬರ್ ಇಂದಾನು ಮಾತಾಡಿದ್ದೀನಿ. ಅವ್ರಿಗೆ ಸಂಪೂರ್ಣ ಮಾಹಿತಿ ಇದೆ. ಮುಖ್ಯಮಂತ್ರಿಗಳು ಎರಡು ಸಾರಿ ಡೇಟ್ ಕೊಟ್ಟು ಅವ್ರ ಕಾಲ್ಗಾಯ ಆದಾಗ ಮತ್ತೆ ಪೋಸ್ಟ್ ಪೋನ್ ಮಾಡಿದಾಗೂ ಸಹ ನಾವು ಮುಖ್ಯಮಂತ್ರಿಗಳಿಗೆ ಯಾಕಾದ್ವಿ ಅಂತ ಹೇಳಿದ್ರೆ ನಮ್ಮ ವಿಚಾರಧಾರೆಗಳನ್ನ ಮುಖ್ಯಮಂತ್ರಿಗಳಿಗೆ ಸರ್ಕಾರ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ
ಕಾರ್ಯಕ್ರಮಕ್ಕೆ ಹೋಗಬೇಡಿ ಅನ್ನುವಂತ ಆಹ್ವಾನಗಳನ್ನ ಕೊಡ್ತಾ ಇದ್ದಾರೆ. ಬಹಿರಂಗವಾಗಿ ಹೋಗೋದಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋದು ಎಲ್ಲ ಒಂದ್ ಕಡೆ ಇದು ರಾಜಕೀಯ ತಿರುವು ಪಡ್ಕೊಂತಾ ಇದೆ.
ಈಗ ಸಮಾಜದಲ್ಲಿ ಎಂಬತ್ನಾಲ್ಕು ಲಕ್ಷ ಸಮಾಜ ತಿಂದಾಕಿ, ಹಾಸ್ಟೆಲ್ ಹೊಡೆದಾಕಿ, ಕ್ರಿಮಿನಲ್ ಕೇಸ್ ಹಾಕೊಂಡು ಇವತ್ತು ಆಡಳಿತಾಧಿಕಾರನ ನೇಮಕ ಮಾಡ್ಕೊಂಡಿರೋ ಒಬ್ಬ ಅಧ್ಯಕ್ಷನ statement it is not at all considerable. ಹೌದಾ? ಸಮಾಜಕ್ಕೆ ಸೇವೆ ಮಾಡಿದ್ದೀನಿ, ಸಮಾಜನ ಕಟ್ಟಿದ್ದೀನಿ, ಸಮಾಜಕ್ಕೆ ನಾನು ಇದೆಲ್ಲ ಮಾಡಿದ್ದೀನಿ ಅನ್ನೋರು ಕೊಟ್ಟರೆ ಸ್ಟೇಟ್ಮೆಂಟು ನನ್ನ ತಲೆ ಬರ್ತದೆ. ಇವತ್ತು is facing A criminal offence. ಎಂಬತ್ನಾಲ್ಕು ಲಕ್ಷನ ಸರ್ಕಾರದ ದುಡ್ಡನ್ನ ಡ್ರಾ ಮಾಡ್ಕೊಂಡ್ಬಿಟ್ಟು ಇವತ್ತು ಎಲ್ಲ ಪೇಪರ್ ಅದು ಹೇಳ ಹೇಳ್ಬೇಕಲ್ಲ ನೀವು, ಯಾರು ಸ್ಟೇಟ್ಮೆಂಟ್ ಕೊಟ್ಟಾರೆ ಅವ್ರ ಪೇಪರ್ಗಳಲ್ಲಿ ಈ ತರ ಬಂದಿದೆ, ಅದ್ರ ಬಗ್ಗೆ ಏನು ಅಂತ ಹೇಳಿ, ಹೌದಲ್ಲ? ಹಾಗಾಗಿ ಆ ಥರದವ್ರು ಬೇಕಲ್ಲ. ಅದೇ ನಿಟ್ಟಿನಲ್ಲಿ ಹೇಳಿದ್ದಾರೆ ಸಮಾಜ, ನಾವು ಹೋಗೇ ಹೋಗ್ತೀವಿ, ಇದು ನನ್ನ ಕಾರ್ಯಕ್ರಮ, ಸ್ವಯಂ ಘೋಷಿತ ಅಧ್ಯಕ್ಷರಲ್ಲ, ಚುನಾಯಿತ ಅಧ್ಯಕ್ಷರು ಮಾಡ್ತಿದ್ರು. ನಾನು I am elected president, ಸ್ವಯಂ ಘೋಷಿತ ಅಧ್ಯಕ್ಷರುಗಳೆಲ್ಲ ನಮಗೆ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಿಂದ ಬಂದು ನಾನು ಚುನಾವಣೆ ಮುಖಾಂತರ ಗೆಲ್ಸಿ ನೀನ್ ನನ್ನ ಕೆಲಸ ಮಾಡ್ಬೇಕು ಅಂದಿರೋದು. ಅವಾಗ ನಾನು ಒಂದೇ ಕಡೆ ಸಮಾವೇಶ ಮಾಡಿದ್ರೆ ಅದಕ್ಕೂ ಕಮೆಂಟ್ ಬರುತ್ತಲ್ಲ. ಈಗ ಮೂರು ವರ್ಷದ ಹಿಂದೆ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾಡಿರ್ಲಿಲ್ಲ. ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಹದಿನೈದು ಸಾವಿರ ಜನ ಸೇರಿಸಿ ಯಾದಗಿರಿಯಲ್ಲಿ ಮಾಡಿದ್ವಿ ಕಾರ್ಯಕ್ರಮ.
ಅವತ್ತು ಗೊತ್ತಾಯ್ತು ಅಲ್ಲಿ ಇರೋರ್ಗೆಲ್ರಿಗೂ ಯಾದಗಿರಿಯಲ್ಲಿ ಸಮಾಜ ಇದೆಯಾ ಅಂತೇಳಿ. ಶಾಸಕರುಗಳು, ಈಗಿನ ಮಂತ್ರಿಗಳು ತಿಮ್ಮಪ್ಪರವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು ಆ ಭಾಗದಲ್ಲಿ, ಏ ಇಲ್ಲಿ ನಿಮ್ ಸಮಾಜ ಎಷ್ಟಿದೆ ಅಂತ ನನ್ಗೆ ಗೊತ್ತೇ ಇಲ್ಲ ಅಂತ.
ದರ್ಶನ.
ಯಾವಾಗ ಗೊತ್ತುಪಡಿಸೋದು? ಅದು ಯಾರ ಡ್ಯೂಟಿ? ನನ್ನ ಡ್ಯೂಟಿ ಅಲ್ವೇ? ಯಾರೇನಾದ್ರೂ ಅನ್ಕೊಂಡ್ಲಿ, ನಾನು ನನ್ನ ಡ್ಯೂಟಿ ಮಾಡ್ತೇನೆ.
ಜಾತಿ ಗಣತಿ ವರದಿ ಜಾರಿಯಾಗಿದೆ, ಕೆಟಗರಿ ಒನ್ ಅಲ್ಲಿ ಇದ್ದಂತವ್ರನ್ನ ತೆಗೆದು ಬೀಗ ಹಾಕಿದ್ದಾರೆ. ಹೋರಾಟ ಮಾಡೋದ್ ಬಿಟ್ಟು ಸಮಾವೇಶ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ?
ಜಾರಿ ಅಲ್ಲಲ್ಲ, ಜಾರಿ ಆಗಿದೆ ಅನ್ನೋದು ರಾಂಗ್ ಆಗುತ್ತೆ, ಜಾರಿ ಆಗಿದೆ ಅನ್ನೋದು ರಾಂಗ್ ಆಗುತ್ತೆ, ಹೌದಲ್ಲ? ನಿಮ್ ಮಾಧ್ಯಮಗಳಲ್ಲಿ ಜಾರಿ ಆಗಿದೆ, ಬಹಿರಂಗವಾಗಿ ಜಾರಿ ಆಗಿದೆ. ಬಹಿರಂಗವಾಗಿ ಜಾರಿ ಆದಾಗ ನಾವು ಅದ್ರ ಬಗ್ಗೆ ಮಾತಾಡ್ತೇವೆ. ನಾನೊಬ್ಬ ಜನಪ್ರತಿನಿಧಿ ಆಗಿ ಇದ್ಕೊಂಡು ಮಾಧ್ಯಮಗಳಲ್ಲಿ ಬಂದಿದ್ದೆಲ್ಲ ನಿಜಾನ? ಮಾಧ್ಯಮಗಳಲ್ಲಿ ಜಾರಿ ಆಗಿರೋದನ್ನ ಇಟ್ಕೊಂಡು ನಾನು ಮಾತಾಡೋದು ತಪ್ಪಾಗುತ್ತೆ. ಅದಿನ್ನ ಕ್ಯಾಬಿನೆಟ್ ಅಲ್ಲಿ ಒಪ್ಕೊಂಡು ಚರ್ಚೆ ಆಗಿ ಸೆಷನ್ ಅಲ್ಲಿ ಒಪ್ಕೊಳ್ತಾರೋ ಏನೋ ಗೊತ್ತಿಲ್ಲ, ಯಾವ ತರ ಆಗುತ್ತೋ ಸೆಷನ್ ಚರ್ಚೆಗೆ ಬಂದು ಪಬ್ಲಿಕ್ ಬಿಟ್ಟಾಗ ನಾನು ಮಾತಾಡ್ತೀನಿ.
ವರದಿ ರೆಡಿ ಮಾಡಿದ್ದಕ್ಕೆ ಇವಾಗ ಸ್ವಪಕ್ಷದಲ್ಲಿ ಪರ ವಿರೋಧಗಳು ಸ್ಟಾರ್ಟ್ ಆಗ್ತದೆ.
ಒಂದು ಮನೆಯಲ್ಲಿ ಅಣ್ಣ ತಗೊಂಡ್ರೆ ಮಾತು ಕೇಳಲ್ಲ, ನೀನ್ ಸ್ವಪಕ್ಷ ಅಂತ ಹೇಳ್ತಿಲ್ಲ, ಅದೇನ್ ತಲೆ ಕೆಡ್ಸ್ಕೊಳೋಂಥದ್ದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಕಡೆ ಎಲ್ಲ ಸಮಾಜಗಳಿಗೂ ರಿಸರ್ವೇಶನ್ ಇರೋದು. You can note this point. ಏನ್ ಹೇಳಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಎಲ್ಲಾ ಪಕ್ಷಕ್ಕೂ ರಿಸರ್ವೇಶನ್ ಇರೋದು. Ten percent E W S ತಂದ್ಮೇಲೆ ನೂರಕ್ಕೆ ನೂರಷ್ಟು ರಿಸರ್ವೇಶನ್ ಇದೆ. ಏನ್ ಪ್ರಶ್ನೆ ಏನ್ ಮಾಡೋದಂತ ಅಲ್ವೇನಪ್ಪ? ಸಪೋಸ್ ಟು ಬೇರೆ ರಾಜ್ಯಗಳು ಕಂಪೇರ್ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಸಮಾಜಗಳಿಗೂ ರಿಸರ್ವೇಶನ್ ಇದೆ. ನಾಲ್ಕು ಆಗುತ್ತೆ, ನಾಲ್ಕು ಇದ್ದಿದ್ದು ಎಂಟು ಆಗುತ್ತೆ ಅಂದ್ರೆ ಸಂತೋಷ. Those are really deserved ಅವ್ರಿಗೆ ಸಿಗುತ್ತೆ. ಅವಾಗ ಎಲ್ಲಾ ಸಮಾಜ ಬಡವರಿದ್ದಾರೆ, ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಸಮಾಜಗಳಿಗೂ ರಿಸರ್ವೇಶನ್ ಇದೆ. ನಮ್ ಸಂಖ್ಯೆ ಕ್ಲಾರಿಟಿ ಸಿಕ್ಕಿದ್ಮೇಲೆ ನಮ್ ರಿಸರ್ವೇಶನ್ ಜಾಸ್ತಿ ಆದ್ರೆ ನಮ್ಮ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಅನುಕೂಲ ಆಗುತ್ತೆ ಅಂತ ಸಂತೋಷ ಪಡ್ಬೇಕಾ, ಬೇಜಾರ್ ಪಡ್ಕೊಬೇಕಾ? ಇರೋ ನಾಲ್ಕು ಪರ್ಸೆಂಟ್ ಸಾಕು ಅಲ್ಲ ನಾನು ಕೆಟಗಿರಿ ಒಂದನ್ನು, ನನಗೆ ಜಾಸ್ತಿ ಬೇಕು ಅಂತ ನನಗೂ ಆಸೆ ಇರುತ್ತಲ್ಲ. ಹಾಗಾಗಿ ಅದು ಬಂದ್ಮೇಲೆ ನನ್ನ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ಖಂಡಿತ ನನ್ನ ಸಮಾಜಕ್ಕೂ ಅನುಕೂಲ ಆಗುತ್ತೆ.
ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ಜನಸಂಖ್ಯೆನೂ ಜಾಸ್ತಿ ಆಗುತ್ತೆ.
ಜನಸಂಖ್ಯೆನೂ ಜಾಸ್ತಿ ಆಗುತ್ತೆ, ವ್ಯತ್ಯಾಸಗಳನ್ನ ಸರಿಪಡಿಸ್ಕೊಳ್ಲಿಕ್ಕೂ ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ. ಯಾವುದು ಒಂದೇ ಸಲ ಆಗಲ್ವಲ್ಲ ಅಲ್ವಾ? ಕಾಕಾ ಕಾಲೇಲ್ಕರ್ ವರದಿಯಿಂದ ಮಂಡಲ್ ವರದಿನೇ ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಇರ್ತಾ ಇರ್ಲಿಲ್ಲ. ಈ ತರ ಸಾಕಷ್ಟು ಇತಿಹಾಸ ಇದೆ ಎಲ್ಲ reservations.
Okay,
Thank you, thank you. Stage visit ಮಾಡ್ತಾ
ಇಲ್ಲ, ಅಲ್ಲೇ ಬರ್ತೇನೆ. ಇದು ಮಾಡಿಫಿಕೇಶನ್ ಆಗ್ತಿದೆ, ಇದು ಬೇಡ, ಅಲ್ಲಿ ಯೂಸ್.
ಫೋಟೋ ಮಾಡ್ಕೊಂಡು.
ಚೇಂಜ್.